ದೀಪಾವಳಿ ಹಬ್ಬದ ಪ್ರಯುಕ್ತ ಹಾವೇರಿ ತಾಲೂಕಿನ ಕುಳೇನೂರು ಗ್ರಾಮದಲ್ಲಿ ಹೋರಿ ಬೆದರಿಸುವ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಸುಮಾರು 300ಕ್ಕೂ ಹೆಚ್ಚು ಹೋರಿಗಳು ಅಖಾಡದಲ್ಲಿ ನುಗ್ಗಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ವು. ಶರವೇಗದಲ್ಲಿ ಓಡಿ ತಮ್ಮ ಗುರಿ ಮುಟ್ಟಿದ್ವು. ಭಾರೀ ಮಳೆಯ ನಡುವೆಯೂ ಸಾವಿರಾರು ಸಂಖ್ಯೆಯಲ್ಲಿ ಜನರು, ಅಭಿಮಾನಿಗಳು ನೆರೆದಿದ್ರು. ಜೊತೆಗೆ ಕುಳೇನೂರು ಗ್ರಾಮದ ರೈತರು ಪ್ರತಿ ವರ್ಷವೂ ಹೋರಿ ಹಬ್ಬವನ್ನ ಬಹಳ ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದು, ಯಾವುದೇ ಅನಾಹುತಗಳಿಗೆ ಆಸ್ಪದ ನೀಡದೆ ಇರೋದು ಮೆಚ್ಚುಗೆಗೆ ಕಾರಣವಾಯಿತು. ಇನ್ನು ಹೋರಿಗಳು ಜನರತ್ತ ನುಗ್ಗಿ ಬರ್ತಾ ಇದ್ದದನ್ನ ನೋಡಿ ಜನ ಶಿಳ್ಳೆ ಕೇಕೆಗಳ ಮೂಲಕ ಕುಣಿದು ಕುಪ್ಪಳಿಸಿದ್ರು. ಪ್ರತಿಯೊಂದು ಎತ್ತುಗಳು ಎಂಟ್ರಿ ನೋಡುಗರ ಮೈ ನವಿರೇಳಿಸುವಂತಿತ್ತು. ಇನ್ನೊಂದೆಡೆ ಕೊಬ್ಬರಿ ಹರಿಯುವ ಯುವಕರು ಅಖಾಡದಲ್ಲಿ ತಮ್ಮ ತಾಕತ್ತಿನ ಮೂಲಕ ಕೆಲ ಎತ್ತುಗಳನ್ನ ತಡೆದು ನಿಲ್ಲಿಸುವ ದೃಶ್ಯವಂತೂ ರೋಮಾಂಚನಕಾರಿಯಾಗಿತ್ತು. ಕುಳೇನೂರು ರಾಜ್ಕುಮಾರ್, ಅಧೀರಾ, ಶೋಕಿಲಾಲ, ಅನುಶ್ರೀ, ಬೆಂಕಿಲತಾ, ಜನನಾಯಕ ಹೆಸರಿನ ಹೋರಿಗಳು ಜನರ ಗಮನ ಸೆಳೆದ್ವು.
ಮುಂದಿನ KNR ಮಹಾನಾಯಕ ಮಹಾನಾಯಕ 21 ನಿಮಿಷ ಅವರು ಕುಣ್ಯಾಕತ್ತಿ ಇನ್ನು ಬರೋರು ನೋಡಿ. ನೀವೇ ಕೂಡ.
ದೀಪಾವಳಿ ಹಬ್ಬ ಬಂತು ಅಂದ್ರೆ ಅನೇಕ ಕಡೆ ದೀಪಾವಳಿ ಸಂಭ್ರಮ, ದೀಪಗಳನ್ನ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಆದ್ರೆ ದೀಪಾವಳಿಯ ಮರುದಿನ ಈ ಒಂದು ಹೋರಿ ಬೆದರಿಸುವ ಹಬ್ಬವನ್ನ ಕೆಲ ಕಡೆ ಮಾಡಲಾಗುತ್ತೆ. ಅದರಲ್ಲೂ ಕೂಡ ಹಾವೇರಿ ಜಿಲ್ಲೆಯ ಕುಳೇನೂರಿನಲ್ಲಿ ಬಹಳ ಅದ್ದೂರಿಯಾಗಿ ಮಾಡಲಾಗಿದೆ. ಹೋರಿಗಳನ್ನ ಬೆದರಿಸುವಂತ ಈ ಒಂದು ಹಬ್ಬದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ತುಂಬಾ ಜನ ಫ್ಯಾನ್ಸ್ ಇರ್ತಾರೆ ಈ ಹಬ್ಬಕ್ಕೆ ಹೋಗ್ಬೇಕು ಅಂತೇಳಿ. ಜೊತೆಗೆ ಈ ಹಬ್ಬದ ಸಂದರ್ಭದಲ್ಲಿ ಹೋರಿಗಳನ್ನ ಹಿಡಿಯೋದಕ್ಕೆ, ಅಡ್ಡಗಟ್ಟೋದಕ್ಕೂ ಅಂತ ಕೂಡ ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಹೋರಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಅಂತ ಪ್ರೈಸ್ ಕೂಡ ಇಡ್ಲಾಗುತ್ತೆ. ಜೊತೆಗೆ ಆ ಹೋರಿಯನ್ನ ತಡೆಯೋದಕ್ಕಾಗದೆ ಹೋರಿ ಮುನ್ನುಗ್ಕೊಂಡು ಹೋಯ್ತು ಅಂದ್ರೆ ಆ ಹೋರಿ ಗೆಲ್ತು ಅಂತೇಳಿ. 300ಕ್ಕೂ ಹೆಚ್ಚು ಹೋರಿಗಳು ಈ ಒಂದು ಅಖಾಡದಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಶರವೇಗದಲ್ಲಿ ಓಡಿ ತಮ್ಮ ಗುರಿಯನ್ನ ಮುಟ್ಟಿದ್ದಾವೆ. ಅನೇಕರು ಕೊಬ್ಬರಿ ಹರಿಯುವುದಕ್ಕೆ ಅಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಕೆಲವರು ಸಫಲರಾದ್ರೆ ಇನ್ ಕೆಲವರು ವಿಫಲರಾಗಿರೋದು. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ ಅನ್ನೋದೇ ಇಲ್ಲಿ ಮೆಚ್ಚುಗೆಗೆ ಕಾರಣವಾಗ್ತಾ ಇದೆ. ಜೊತೆಗೆ ಮಳೆ ಬಂದರೂ ಕೂಡ ಜನರು ಬೇರೆ ಬೇರೆ ಭಾಗದಿಂದ ಬಂದು ಈ ಒಂದು ಹೋರಿ ಬೆದರಿಸುವಂತ ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ಈ ರೀತಿ ಹೋರಿ ನುಗ್ಗಿ ಬರ್ತಾ ಇದ್ರೆ ಜನರು ಕೇಕೆ ಹಾಕೋದು, ಶಿಳ್ಳೆ ಹೊಡೆಯೋದು, ಚಪ್ಪಾಳೆ ತಟ್ಟೋದು ಇದ್ದೇ ಇರುತ್ತೆ. ಜನರಿಗೆ ಹೇಗೆ ಜನರು ಸ್ಪರ್ಧೆ ಮಾಡುವಾಗ ಹುರಿದುಂಬಿಸ್ತಾರೋ ಅದೇ ರೀತಿಯಾಗಿ ಹೋರಿಗಳು ಈ ರೀತಿ ಸ್ಪರ್ಧೆಗಿಳಿದಂಥ ಸಂದರ್ಭದಲ್ಲೂ ಕೂಡ ಹುರಿದುಂಬಿಸ್ತಾರೆ ಜನರು.